ಹಾಯ್, ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ 7. ಸೋಹಂ ತನ್ನ ರೂಮಿಗೆ ಬಂದು ಫ್ರೆಶ್ ಆಗಿ ಕಾಫಿ ಕುಡಿದರೂ ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಬಾಲ ಸುಟ್ಟ ಬೆಕ್ಕಿನಂತೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಸುತ್ತಾಡುತ್ತಿದ್ದ. ತಾಯಿ ಹೇಳಿದ ವಿಷಯವನ್ನು ಕೇಳಿ ಆಶ್ಚರ್ಯವಾಗಿತ್ತು. ದಿಶಾ ಹೀಗೆಲ್ಲ ಮಾಡಲು ಸಾಧ್ಯನಾ? ಅಣ್ಣನ ಹಿಂದೆಯೇ ಬೆನ್ನತ್ತಿದ ಬೇತಾಳದಂತೆ ಸುತ್ತುತ್ತಿದ್ದಳು. ಇದ್ದಕ್ಕಿದ್ದಂತೆ ಮದುವೆ ಮಂಟಪದಿಂದ ಮಾಯವಾಗಿದ್ದಾಳೆ ಎಂದರೆ ಆಶ್ಚರ್ಯ. ಅವಳಿಗಾಗಿ ನಾನು ಎಷ್ಟು ಸಲ ಟ್ರೈ ಮಾಡಿಲ್ಲ. ನನ್ನ ನೋಡಿ ಮುಖ ತಿರುಗಿಸ್ಕೊಂಡು ಹೋಗ್ತಿದ್ಲು. ಅವಳು ಈಗ ಎಲ್ಲಿರಬಹುದು ಎಂದು ತನ್ನ ಗಡ್ಡವನ್ನು ಸವರಿಕೊಂಡು Soham, "But Shivam is very lucky. Disha ಅಂತಹ ಕಾಗೆ ಬಂಗಾರ ಮಿಸ್ ಆದ್ರೆ ಏನಾಯ್ತು, ಮತ್ತೊಬ್ಬಳು ಪುತ್ಥಳಿ ಗೊಂಬೆಯೇ ಸಿಕ್ಕಿದ್ದಾಳಲ್ಲ. ಅವಳ ವಾಕಿಂಗ್ ಸ್ಟೈಲ್, ಅವಳ ಮುದ್ದಾದ ಮುಖ, flashing eyes, wow, what a beauty. ಇವಳ ಮುಂದೆ ದಿಶಾ ಏನೇನೂ ಇಲ್ಲ" ಎಂದು ಧರಣಿಯ ಸೌಂದರ್ಯದ ಬಗ್ಗೆ ಯೋಚಿಸುತ್ತಾ ಕಳೆದುಹೋಗಿದ್ದವನನ್ನು ಎಚ್ಚರಿಸಿದ್ದು ಸೋಹಂ ರೂಮ್ ಬಾಗಿಲು ದೂಡಿ ಒಳ ಬಂದ ದಮಯಂತಿ. ಸೋಹಂ, ಯಾವಾಗ ಬಂದೆ ನೀನು? ಬರೋ ವಿಷಯ ನನಗೆ ಗೊತ್ತಿರ್ಲಿಲ್ಲ ಎಂದು ನಗುತ್ತಾ ರೂಮಿನೊಳಗೆ ಬಂದಳು ದಮಯಂತಿ. ತನ್ನ ಬೆರಳುಗಳಿಂದ ಹಣೆಯನ್ನು ತೀಡಿಕೊಂಡ ಸೋಹಂ, ಹೋ! ಹಾಯ್ ಅತ್ತೆ, ಹೇಗಿದ್ದೀರಾ ಎಂದು ನಗುಮೊಗ ಹೊತ್ತು, ನನಗೇನು, ನಾನು ಚೆನ್ನಾಗಿದ್ದೀನಿ. ಬಟ್ ನನ್ನ ಮಗಳು ದಿಶಾ ಎಲ್ಲಿದ್ದಾಳೋ ಹೇಗಿದ್ದಾಳೋ ಪಾಪ ಎಂದಳು ಸಪ್ಪೆ ಮುಖ ಮಾಡುತ್ತಾ. ಅತ್ತೆ, ದಿಶಾ ಇದ್ದಕ್ಕಿದ್ದ ಹಾಗೆ ಕಾಣೆಯಾಗಲು ಕಾರಣವೇನು? ಅವಳಿಗೆ ಶಿವಂ ಎಂದರೆ ಕಾಲೇಜ್ ಡೇಸ್ನಿಂದಲೂ ತುಂಬಾ ಇಷ್ಟ ಅಲ್ವಾ ಎಂದ ದಮಯಂತಿಯ ಮುಖವನ್ನೇ ನೋಡುತ್ತಾ. ಹೌದು, ಇಷ್ಟವೇ. ಆದರೆ ಏನು ಪ್ರಯೋಜನ? ನನ್ನ ಮಗಳ ಮೇಲೆ ಯಾರ್ಯಾರ ಕೆಟ್ಟ ದೃಷ್ಟಿ ಇತ್ತೋ ಏನೋ, ಸಂಶಯವೇ ಬಾರದಂತ ನಟನೆ. ನನ್ನ ಮಗಳು ಇಲ್ಲ ಅಂತ ನಿನ್ನ ಅಪ್ಪ ಅಮ್ಮ ಏನೂ ಮದುವೆನ ನಿಲ್ಲಿಸಲಿಲ್ಲಪ್ಪ. ತಕ್ಷಣ ಅದ್ಯಾವುದೋ ಬಿಕಾರಿನ ನೋಡಿ ನಿನ್ನ ಅಣ್ಣನಿಗೆ ಗಂಟು ಹಾಕಿದ್ರು. ಪಾಪ ನಿನ್ನ ಅಣ್ಣ ಇನ್ನೂ ನನ್ನ ಮಗಳ ನೆನಪಲ್ಲೇ ಇದ್ದಾನೆ. ಮನೆ ಮರ್ಯಾದೆ ಉಳಿಸುವುದಕ್ಕೋಸ್ಕರ ನಾನು ಪೊಲೀಸ್ ಕಂಪ್ಲೇಂಟ್ ಏನೂ ಕೊಟ್ಟಿಲ್ಲ ಅಷ್ಟೇ ಇಲ್ಲದ ಕಣ್ಣೀರು ಒರೆಸಿಕೊಂಡ ದಮಯಂತಿ. ಅಂದ್ರೆ ಶಿವಂಗೆ ಧರಣಿನ ಕಂಡ್ರೆ ಇಷ್ಟ ಇಲ್ವಾ ಎಂದವನ ಧ್ವನಿಯಲ್ಲಿ ಖುಷಿ. ತಕ್ಷಣ ಸೋಹಂನ ಪ್ರಶ್ನೆಗೆ ದಮಯಂತಿಯ ಅನುಮಾನದ ನೋಟ ಅರ್ಥ ಮಾಡಿಕೊಂಡ ಸೋಹಂ, ಅಂದ್ರೆ ಇಷ್ಟ ಇಲ್ಲದಿದ್ರೂ ಮದುವೆ ಯಾಕಾದ ಅಂತ ಅಷ್ಟೇ ಎಂದವ ಅತಿ ಬುದ್ಧಿವಂತ.
ಎಲ್ಲ ಊಸರವಳ್ಳಿ ಧರಣಿ ಇದ್ದಾಳಲ್ಲ ಅವಳೇ ಕಾರಣ. ಆ ಮಾಯಾಂಗನೆನೇ ನಿಮ್ಮ ಅಪ್ಪ ಅಮ್ಮನ ಬುಟ್ಟಿಗೆ ಹಾಕೊಂಡು ಇಷ್ಟೆಲ್ಲ ಆಗೋಕೆ ಕಾರಣ ಅವಳೇ ಎಂದ ದಮಯಂತಿಗೆ ಧರಣಿಯನ್ನು ಕೊಂದು ಬಿಡುವ ಕೋಪ. ಸರಿ ನೀನು ರೆಸ್ಟ್ ಮಾಡು, ನಾನು ಆಮೇಲೆ ಸಿಗ್ತೀನಿ ಎಂದವಳು ರೂಮಿನಿಂದ ಸರಸರನೆ ಹೊರ ನಡೆದಳು ದಮಯಂತಿ. ಸೋಹಂ ಮೊಗದಲ್ಲಿ ಧರಣಿಯನ್ನು ನೆನೆದು ನಗು. ತನ್ನ ಕ್ಯಾಬಿನ್ ನಲ್ಲೇ ಕುಳಿತು ಲ್ಯಾಪ್ಟಾಪ್ ನಲ್ಲಿ ಏನೋ ವರ್ಕ್ ಮಾಡುತ್ತಿದ್ದ ಶಿವಂ ಅರ್ಜುನ್ ಕರೆಗೆ ಅವನತ್ತ ತಿರುಗಿದ. ಶಿವಂ, ರಾಜೇಂದ್ರ ಅಂಕಲ್ ಬಂದಿದ್ದಾರೆ, ನಿನ್ಹತ್ರ ಮಾತಾಡ್ಬೇಕಂತೆ ಎಂದ. ಸ್ವಲ್ಪ ಹೊತ್ತು ಮೌನವಾದ ಶಿವಂ ಸರಿ ಒಳಗೆ ಕಳುಹಿಸು ಎಂದವ ಮತ್ತೆ ಕೆಲಸದಲ್ಲಿ ನಿರತನಾದ. ಒಳಗೆ ಬಂದು ಕುಳಿತ ರಾಜೇಂದ್ರರವರು, ಶಿವಂ ನಿನ್ನ ಬಳಿ ಸ್ವಲ್ಪ ಮಾತನಾಡಬೇಕಿತ್ತು. ಎಂದರು. ಹ್ಮ್ ಹೇಳಿ ಡ್ಯಾಡ್ ಎಂದು ತನ್ನ ಲ್ಯಾಪ್ಟಾಪ್ ಅನ್ನು ಮುಚ್ಚಿ ರಾಜೇಂದ್ರರವರ ಮುಖವನ್ನೇ ನೋಡಿದ. ತಂದೆಯ ಮೇಲೆ ಕೋಪವಿದ್ದರೂ ಅವರಿಗೆ ಕೊಡುವ ಗೌರವದಲ್ಲಿ ಕಿಂಚಿತ್ತೂ ಕಡಿಮೆ ಮಾಡಲಾರ. ನಿಟ್ಟುಸಿರು ಹೊರಚೆಲ್ಲಿದ ರಾಜೇಂದ್ರರವರು, ನೋಡು ಶಿವಂ, ಆಗಿದ್ದು ಆಗಿ ಹೋಗಿದೆ. ಗುರುಗಳು ಹೇಳಿದ ಪ್ರಕಾರ ನಿನ್ನ ಮದುವೆ ನಡೆಯಲೇಬೇಕಿತ್ತು. ಅದು ಅಲ್ಲದೆ ಇದರ ಹಿಂದೆ ಕೆಲವು ಕಾರಣಗಳಿವೆ. ನೀನು ಹೀಗೆ ಸಿಟ್ಟಾಗಿ ಕುಳಿತರೆ ಆಡಿಕೊಳ್ಳುವ ಜನರ ಬಾಯಿ ಮುಚ್ಚಿಸುವುದು ಹೇಗೆ? ಆ ಹುಡುಗಿ ಧರಣಿಯನ್ನು ನೋಡಿದ್ಯಾ? ನಮ್ಮ ಬಳಿ ಅಷ್ಟು ಆಸ್ತಿ ಅಂತಸ್ತು ಇದ್ದರೂ ಆ ಹುಡುಗಿಗೆ ಹಾಕಲು ಬಟ್ಟೆಯಿಲ್ಲ. ನಿನ್ನ ಅಮ್ಮನ ಸೀರೆ ಉಡುತ್ತಾಳೆ. ನೀನು ಗಂಡಸು, ಎಲ್ಲರನ್ನು ಎದುರಿಸಿ ಹೊರಗೆ ಬಂದು ನಿನ್ನ ಚಿಂತೆ ಮರೆಯುತ್ತೀಯ. ಆದರೆ ಧರಣಿ ಜನಗಳು ಕೇಳುವ ಪ್ರಶ್ನೆಗೆ ಹೆದರಿ ನಾಲ್ಕು ಗೋಡೆಯ ಮಧ್ಯೆ ಇದ್ದಾಳೆ. ನೀನು ಎಷ್ಟೇ ಸಲ ಅವಳಿಗೂ ನನಗೂ ಸಂಬಂಧವಿಲ್ಲ ಎಂದರೂ ನೀನು ಅವಳ ಕುತ್ತಿಗೆಗೆ ಮೂರು ಗಂಟು ಬಿಗಿದಾಗಿದೆ. ಸರಿಯೋ ತಪ್ಪೋ ಅವಳು ಈಗ ನಿನ್ನ ಹೆಂಡತಿ. ಅಟ್ಲೀಸ್ಟ್ ಹೆಂಡತಿ ಅಂತ ನೋಡದಿದ್ದರೂ ಮಾನವೀಯತೆ ದೃಷ್ಟಿಯಿಂದ ಅವಳನ್ನು ಸ್ವಲ್ಪ ಕೇರ್ ಮಾಡು. ನನ್ನ ಮಗ ನಾವು ಕಲಿಸಿದ ಸಂಸ್ಕಾರವನ್ನು ಮರೆಯಲಾರ ಎಂದುಕೊಂಡಿದ್ದೇನೆ ಎಂದ ರಾಜೇಂದ್ರರವರು ಕ್ಯಾಬಿನ್ನಿಂದ ಹೊರನಡೆದರು. ಅವರ ಮಾತಿಗೆ ಕಿವಿಯಾಗಿದ್ದು ಶಿವಂ ಮತ್ತೆ ಅರ್ಜುನ್. ತಂದೆಯ ಮಾತುಗಳನ್ನು ಕೇಳಿ ತನ್ನ ಚೇರಿಗೆ ತಲೆ ಇರಿಸಿ ಕಣ್ಣು ಮುಚ್ಚಿದ ಶಿವಂನ ತಲೆಯಲ್ಲಿ ಬರೀ ಗೊಂದಲಗಳೇ. ಅವಳ್ಯಾಕೆ ತನಗೆ ಕೊಲೆಗಾರನ ಪಟ್ಟ ಕಟ್ಟಿದ್ದಾಳೆ? ಶಿವಂ, ಅಂಕಲ್ ಹೇಳಿದ್ದರ ಬಗ್ಗೆ ಸ್ವಲ್ಪ ಯೋಚಿಸು. ಈ ತರ ಇಬ್ಬರು ಕಿತ್ತಾಡುವ ಬದಲು ಪರಿಹಾರ ಹುಡುಕುವುದು ಒಳ್ಳೆಯದು ಎಂದನು ಅರ್ಜುನ್. ಅವನ ಮಾತಿಗೆ ಶಿವಂನ ಮೌನವೇ ಉತ್ತರವಾಗಿತ್ತು. ತನ್ನ ಮನೆಯಲ್ಲಿ ಕಾಲಿನ ಮೇಲೆ ಕಾಲು ಹಾಕಿ ಕುಳಿತಿದ್ದ ದಮಯಂತಿಯ ಗಂಡ ದೇವ್. ದಮಯಂತಿ, ಯಾಕೆ ಇಷ್ಟು ಕೋಪದಲ್ಲಿ ಇದ್ದೀಯಾ? ನಿನ್ನ ಅಣ್ಣನ ಮನೆಯಲ್ಲಿ ಯಾರಾದ್ರೂ ಏನಾದ್ರೂ ಅಂದ್ರಾ ಎಂದನು ತನ್ನ ಹೆಂಡತಿಯ ಪಕ್ಕಕ್ಕೆ ವಾಲುತ್ತ.
ಆ ಮನೆಯಲ್ಲಿ ನನಗೆ ಅನ್ನೋರು ಯಾರಿದ್ದಾರೆ? ನಮ್ಮ ಪ್ಲಾನ್ಗಳು ಸಕ್ಸಸ್ ಆಗಬೇಕಾದರೆ ಮೊದಲು ಆ ಧರಣಿಯನ್ನು ಮನೆ ಬಿಟ್ಟು ಓಡಿಸಬೇಕು. ಅದಕ್ಕೆ ಒಂದು ಪ್ಲಾನ್ ಇದೆ. ಅವಳಿಗೆ ಆಗುವ ಅವಮಾನಕ್ಕೆ ಮತ್ತೆ ಶಿವಂ ಕಡೆ ಅವಳು ತಿರುಗಿಯೂ ನೋಡಬಾರದು ಎಂದ ದಮಯಂತಿ ತನ್ನ ಮೊಬೈಲ್ ಕೈಗೆತ್ತಿಕೊಂಡಳು. ಹೆಂಡತಿಯ ಮಾತಿಗೆ ದಡೂತಿ ದೇವ್ ನಕ್ಕು ಹೆಬ್ಬೆರಳು ತೋರಿಸಿದ. ರೂಮಿನಲ್ಲಿ ಕುಳಿತು ಏನೋ ಯೋಚಿಸುತ್ತಿದ್ದ ಧರಣಿಯ ಬಳಿ ಬಂದ ಸುಲೋಚನಾ, ಧರಣಿ, ಈ ಸೀರೆ ಉಟ್ಟು ರೆಡಿಯಾಗು. ಇಲ್ಲೇ ಹತ್ತಿರದಲ್ಲಿರುವ ದೇವಸ್ಥಾನಕ್ಕೆ ಹೋಗಿ ಬರೋಣ. ಶಿವಂಗೆ ಫೋನ್ ಮಾಡಿದ್ದೆ, ಅವನು ಅಲ್ಲಿಗೆ ಬರ್ತಾನೆ ಎಂದು ಸೊಸೆಯ ಕೈಗೆ ತಾನು ತಂದ ಸೀರೆ ನೀಡಿ ರೂಮಿನಿಂದ ಹೊರನಡೆದರು. ಛೇ, ಎಲ್ಲಾದರೂ ಓಡಿ ಹೋಗೋಣ ಅನ್ನಿಸ್ತಿದೆ. ಪಂಜರದ ಗಿಳಿಯಂತಾಗಿದೆ ಬದುಕು. ಈ ಹಂಗಿನ ಜೀವನ ಯಾರಿಗೆ ಬೇಕು? ಏನು ಮಾಡಲಾಗದ ಸ್ಥಿತಿ. ಈ ವಾರಿದಾಗೆ ಫೋನ್ ಹೋಗ್ತಾ ಇಲ್ಲ. ಯಾಕೆ ಅವಳಿಗೆ ನಾನು ಬೇಡವಾದೆನಾ? ತಾಯಿಯ ನೆನಪಾಗಿ ಧರಣಿ ಕಣ್ಣುಗಳು ತುಂಬಿದವು. ಚಿನಕುರಳಿಯಂತಿದ್ದ ಹುಡುಗಿ ಮೌನವಾಗಿತ್ತು. ಕತೆ ಮುಂದುವರಿಯುವುದು. ಈ ಕತೆ ಬರೆದಿರುವವರು ಪಲ್ಲವಿ. ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಕತೆ ಬಗ್ಗೆ ನಿಮಗೆ ಏನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ ಮಾಡಿ.